Belagavi ಜಿಲ್ಲೆಯ ರಾಯಭಾಗ ತಾಲೂಕಿನ ಹಾರುಗೇರಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ 17 ವರ್ಷದ ಇಬ್ಬರು ಯುವತಿಯರ ಮೇಲೆ ಮೂವರು ಯುವಕರು ಸಾಮೂಹಿಕ ಅತ್ಯಾಚಾರ ಎಸಗಿದ್ದಾರೆ. ಕೃತ್ಯದ ವಿಡಿಯೋ ಚಿತ್ರೀಕರಣ ಮಾಡಿಕೊಂಡು ಬೆದರಿಸುತ್ತಿದ್ದ ಆರೋಪಿಗಳನ್ನ ಪೋಕ್ಸೋ ಪ್ರಕರಣದಡಿ ಪೊಲೀಸರು ಬಂಧಿಸಿದ್ದಾರೆ. ಯಲ್ಪಾರಟ್ಟಿಯ ಅಭಿಷೇಕ್ ಬಾಳಪ್ಪ ಬೇವನೂರು, ಹಾರುಗೇರಿಯ ಆದಿಲ್ ಶಾ ಶಬ್ಬೀರ್ ಜಮಾದಾರ್ ಮತ್ತು ಅಲಕನೂರಿನ ಕೌತುಕ್ ಬಾನು ಬಡಿಗೇರ್ ಬಂಧಿತ ಆರೋಪಿಗಳು. ಕಾಲೇಜು ಓದು ನಿಲ್ಲಿಸಿದ್ದ ಮೂವರು ನಿರುದ್ಯೋಗಿಗಳಾಗಿದ್ರು ಅಂತ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ಭೀಮಾಶಂಕರ್ ಗುಳೇದ್ ಸುದ್ದಿಗಾರರಿಗೆ ಮಾಹಿತಿ ನೀಡಿದ್ರು. ಇಬ್ಬರು ಯುವತಿಯರು ಪಿಯುಸಿ ವಿದ್ಯಾರ್ಥಿನಿಯರು. ಅಭಿಷೇಕ್ ಎಂಬಾತ ಇನ್ಸ್ಟಾಗ್ರಾಂ ಮೂಲಕ ಒಬ್ಬ ಯುವತಿಯ ಪರಿಚಯ ಮಾಡಿಕೊಂಡಿದ್ದ. ಮೆಸೇಜ್ಗಳಿಗೆ ಪ್ರತಿಕ್ರಿಯಿಸಿದ್ದ ಯುವತಿ ಆರೋಪಿಯೊಂದಿಗೆ ಸಲುಗೆ ಬೆಳೆಸಿಕೊಂಡಿದ್ದಳು. ಅದು ಜನವರಿ 3. ಅಥಣಿ ತಾಲೂಕಿನ ಕೊಕಟನೂರು ಜಾತ್ರೆಯಲ್ಲಿ ಇವರಿಬ್ಬರು ಭೇಟಿಯಾಗಿದ್ರು. ಎರಡನೇ ಭೇಟಿಗೆ ಸೌದತ್ತಿಯ ಯಲ್ಲಮ್ಮ ಗುಡ್ಡಕ್ಕೆ ಬರಲು ಅಭಿಷೇಕ್ ಆಹ್ವಾನಿಸಿದ್ದ. ಆಗ ಯುವತಿ ಸಹಪಾಠಿಯಾಗಿದ್ದ ಇನ್ನೊಬ್ಬ ಯುವತಿಯನ್ನ ಕರೆತಂದಿದ್ಲು. ಅಭಿಷೇಕ್ ಕೂಡ ತನ್ನ ಸ್ನೇಹಿತರಾದ ಆದಿಲ್ ಶಾ ಮತ್ತು ಕೌತುಕ್ನನ್ನ ಕರೆದುಕೊಂಡು ಬಂದಿದ್ದ. ಕಾರಿನಲ್ಲಿ ಎಲ್ಲರೂ ಪ್ರಯಾಣಿಸುತ್ತಿದ್ರು. ಸವಸುದ್ದಿ ಹೊರವಲಯದ ಗುಡ್ಡಗಾಡು ಪ್ರದೇಶಕ್ಕೆ ಕರೆದೊಯ್ದಿದ್ದಾರೆ. ಅಭಿಷೇಕ್ ಮತ್ತು ಆದಿಲ್ ಶಾ ಸೇರಿ ಒಬ್ಬ ಯುವತಿಯ ಮೇಲೆ ಹಾಗೂ ಕೌತುಕ್ ಕಾರಿನಲ್ಲಿದ್ದ ಇನ್ನೊಬ್ಬ ಯುವತಿಯ ಮೇಲೆ ಅತ್ಯಾಚಾರ ಎಸಗಿದ್ದ. ಅಲ್ಲದೆ ಅತ್ಯಾಚಾರ ಕೃತ್ಯದ ಪ್ರತಿ ಕ್ಷಣಗಳನ್ನು ಮೊಬೈಲ್ನಲ್ಲಿ ಸೆರೆ ಹಿಡಿದಿದ್ರು. ವಿಡಿಯೋ ತೋರಿಸಿ ಪದೇ ಪದೇ ಬರುವಂತೆ ಬೆದರಿಕೆ ಒಡ್ತಿದ್ರು. ಎಲ್ಲರೂ ಸೇರಿ ಮುಂದಿನ ವಾರ ಗೋವಾಗೆ ಹೋಗೋಣ, ಬರದೆ ಹೋದ್ರೆ ಸೋಷಿಯಲ್ ಮೀಡಿಯಾಗಳಲ್ಲಿ ವಿಡಿಯೋವನ್ನ ಹರಿಬಿಡ್ತೀವಿ ಅಂತ ಬ್ಲ್ಯಾಕ್ ಮೇಲ್ ಮಾಡಿದ್ರು. ಹೆದರಿದ್ದ ಒಬ್ಬ ಯುವತಿ ಜನವರಿ 13ರಂದು ಹಾರುಗೇರಿ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿದ್ದಾಳೆ. ನಂತರವೇ ಪ್ರಕರಣ ಗೊತ್ತಾಗಿದೆ ಅಂತ ಎಸ್ಪಿ ಅವರು ತಿಳಿಸಿದ್ರು. ಅತ್ಯಾಚಾರ ಕೃತ್ಯದ ವಿಷಯವನ್ನ ಪೊಲೀಸರಿಗೆ ತಿಳಿಸಿದ್ರೆ ಕೊಲೆ ಮಾಡ್ತೀವಿ ಅಂತ ಆರೋಪಿಗಳು ಬೆದರಿಕೆ ಹಾಕಿದ್ರು. ಹೀಗಾಗಿ ತಡವಾಗಿ ದೂರು ದಾಖಲಾಯಿತು. ಒಟ್ಟಾರೆ ಸೋಷಿಯಲ್ ಮೀಡಿಯಾದಿಂದ ಆದ ಪರಿಚಯ ಹುಡುಗಿಯರ ಬಾಳಿಗೆ ಮುಳುವಾಯಿತು. ಇನ್ಸ್ಟಾಗ್ರಾಮಿಂದ ಶುರುವಾದ ಸಂಬಂಧ ಬದುಕಿಗೆ ಬೆಂಕಿಯ ಕಿಡಿಯಾಯಿತು. ಸದ್ಯ ಜೈಲು ಸೇರಿರುವ ಪಾಪಿಗಳಿಗೆ ತಕ್ಕ ಶಿಕ್ಷೆಯಾಗಲಿ ಅನ್ನೋದು ಸಾರ್ವಜನಿಕರ ಮಾತಾಗಿದೆ. ಹಾಗೆ ದಿನ ಬೆಳಗಾದ್ರೆ ಸೋಷಿಯಲ್ ಮೀಡಿಯಾಗಳಲ್ಲಿ ಮುಳುಗಿರುವ ಹುಡುಗಿಯರು ತುಸು ಎಚ್ಚರಿಕೆಯಿಂದ ಇರುವುದು ಕೂಡ ಮುಖ್ಯವಾಗಿದೆ. ಯಾರೆಲ್ಲ ನಮ್ಮ ಚಾನೆಲ್ ಅನ್ನ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ವೋ, ಈ ಕೂಡಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಈ ರೀತಿಯ ಹೆಚ್ಚಿನ ಸುದ್ದಿಗಳನ್ನ ಪಡೆಯಿರಿ.